Block Congress party K, block Geetha Shivaraj Kumar K, block Congress party K, Bangarappa K.
Shivaraj Kumar K.
ಈಗ ಫೋಟೋ ಇರೋ ಎಲ್ಲ ಆಮೇಲೆ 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 ಫೋಟೋ ಎಲ್ಲ ಆಮೇಲೆ ಮೇಡಮ್ ಬಂದ್ಬಿಡಿ ಸ್ವಲ್ಪ ಹಂಗೆ ಮುಂದೆ.
ಶಿವರಾಜ್ ಕುಮಾರ್ ಕೆ, ಗೀತಾ ಶಿವರಾಜ್ ಕುಮಾರ್ ಕೆ, ಬೋಲೋ ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ.
ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಗೆದ್ದು ಬರ್ತಕ್ಕಂಥ ವಾತಾವರಣವನ್ನ ತಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ
ಭಾಳ ಖುಷಿ ಆಯ್ತು. ಅಂದರೆ ಈ ಬೆಟ್ಟಗಳ ಮಧ್ಯೆ ನಿಮ್ಮ ನೋಡೋ ಭಾಗ್ಯ ನಮ್ಗೆ ಸಿಕ್ತು, ಅದು ನಮ್ಮ ಶ್ರೀಮತಿ ಮೂಲಕ. ಅವ್ರಿಗೆ thanks ಹೇಳ್ತೀನಿ ಫಸ್ಟ್. ಅಂದರೆ ಇಂಥ ಮಹಾನ್ ವ್ಯಕ್ತಿ ವೀರಪ್ಪ ಗೌಡರು ಏನು ಒಂದು ಅವರ ಒಂದು ನೆಲನ ಎಷ್ಟೋ ಲ್ಯಾಂಡ್ಸ್ನ ಎಲ್ರಿಗೂ ಸಹಾಯ ಮಾಡಿದ್ದಾರೆ ಅಂತ ಸ್ಥಳದಲ್ಲಿ ಬಂದಿದ್ರೆ ಅಂದರೆ ನಾವು ವೋಟ್ ಕೇಳೋದ್ರಲ್ಲಿ ಒಂಥರ ಒಂದು ಖುಷಿ ಅನಿಸುತ್ತೆ ಅಂತ. ಯಾಕಂದರೆ ದಾನ ಇಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ದಾನ ಅನ್ನೋದು ಅದು ಹೃದಯದಿಂದ ಬರಬೇಕು, ಹೃದಯದಿಂದ ನಾವೆಲ್ಲರೂ ಒಂದೇ ಅನ್ನೋದು ಬರಬೇಕು. ಅವಾಗಲೇ ಮನುಷ್ಯ ಬದುಕಕ್ಕಾಗೋದು, ಇಲ್ಲಾಂದ್ರೆ ಮನುಷ್ಯ ಬದುಕಕ್ಕಾಗಲ್ಲ. ಇಲ್ಲಾಂದ್ರೆ ಅವ್ರ ಪಾಡ್ಗೆ ಅವರು, ನಿಮ್ಮ ಬಾಳ್ ನಿಮಗೆ, ನಮ್ಮ ಬಾಳ್ ನಮಗೆ, ನಮ್ಮಿಬ್ರು ಬಾಳ್ ನೋಡೋರು ಯಾರು? ಆ ಸಿಸ್ಟಮ್ ಅಲ್ವಾ? ಬಟ್ ಆ ಸಿಸ್ಟಮ್ ಕರೆಕ್ಟಾಗಿ ತೂಕವಾಗಿ ಮಾಡಿದ್ರೆ ಎಲ್ರೂ ಬಾಳು ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಭರವಸೆ. ಗೀತಾ ಅವ್ರು ಅಷ್ಟೇ ಮಾತಾಡ್ಬೇಕಾದ್ರೆ ತುಂಬ ಸ್ಲೋ ಮಾತಾಡ್ತಾರೆ ಅಷ್ಟೇ. ಅದನ್ನ ನೋಡ್ಬಿಟ್ಟು ಏನ್ ಮಾಡಬೇಡಿ, ಅವರು ಕೆಲಸದ ವಿಷಯದಲ್ಲಿ ಭಾಳ ಸ್ಟ್ರಾಂಗ್ ಆಗಿರ್ತಾರೆ. ಈ ಮಾತು ಮಾತ್ರ ಕಮ್ಮಿ, ಮಾತಾಡೋರು ಎಷ್ಟು ಜನ ನೀವು ಕೆಲಸ ಮಾಡಿದ್ರೆ ಅನ್ಕೋತೀರಾ? ಇಲ್ಲ, ಇಲ್ಲಿ ಯಾರು ಕಮ್ಮಿ ಮಾತಾಡಿದ್ರು ಅವರೇ ಜಾಸ್ತಿ ಮಾತಾಡ, ಜಾಸ್ತಿ ಕೆಲಸ ಮಾಡಿರೋದು. ಮಾತು ಮುಖ್ಯ ಅಲ್ಲ, ಕೆಲಸ ಮಾಡಿ ತೋರಿಸ್ಬೇಕಂದ್ರೆ ಆ ಭರವಸೆ ಕೊಡ್ತಾರಲ್ಲ ಬಂದು, ಅದಕ್ಕೆ ನೀವೊಂದು ಭರವಸೆ ಕೊಟ್ರೆ ಏನಾಗುತ್ತೆ, ಹೆಣ್ಣು ಶಕ್ತಿ, ಒಂದು ಶಕ್ತಿ ಬಂದು ಕೇಳಿದಾಗ ನೀವೆಲ್ಲ ಶಕ್ತಿ ಇದ್ರು ಆ ಶಕ್ತಿ ಜೊತೆ ಸೇರಿದ್ರೆ ಅದೊಂದು ಮಹಾನ್ ಶಕ್ತಿ ಆಗುತ್ತೆ. ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು, ಯಾಕಂದ್ರೆ ನೀವೆಲ್ಲ ಹೆಣ್ಮಕ್ಳು. ಒಂದು ಹೆಣ್ಣು ಬರ್ಬೇಕು ಎಲ್ಲ ಡಿಪಾರ್ಟ್ಮೆಂಟ್. ಇವಾಗ ಹೆಣ್ಮಕ್ಳು ತುಂಬಾ ಫಾರ್ವರ್ಡ್ ಇದ್ದಾರೆ. ಯಾವುದೇ ಡಿಪಾರ್ಟ್ಮೆಂಟ್ ತಗೊಳ್ಳಿ, ಇವಾಗ ಹೆಣ್ಮಕ್ಳು ಎಲ್ಲಿಲ್ಲ ಹೇಳಿ, ಎಲ್ಲ ಇದ್ರೂ ಪ್ರೂವ್ ಮಾಡಿದ್ದಾರೆ. ಸೊ ಹಂಗಿರ್ಬೇಕಾದ್ರೆ ಧೈರ್ಯವಾಗಿ ನಾನು ಬೇರೆಯವ್ರಿಗೆ ಏನ್ ಮಾಡಿದ್ದಾರೆ ಮಾಡಿಲ್ಲ ಅಂತ ನಾನು ಹೇಳಕ್ ಬಂದಿಲ್ಲ, ಯಾಕಂದ್ರೆ ಎಲ್ರಿಗೂ ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಅವಕಾಶ ಇವ್ರಿಗೆ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಒಂದು ಹೊಸತನ ಬರುತ್ತೆ. ಒಂದು ಹೊಸತನ ಬಂದಾಗ ಒಂದು ಹೊಸ ಅಲೆ ಬರುತ್ತೆ. ಒಂದು ಹೊಸ ಅಲೆ ಬಂದಾಗ ಏನೇನೋ ಚೇಂಜಸ್ ಆಗುತ್ತೆ. ಏನ್ ಪ್ರಪಂಚ ನೋಡಿ, ಇವತ್ತು ಒಂದು ಮೂರ್ನಾಲ್ಕು ದಿನ ನಾವು ಅನ್ಕೊಂಡಿಲ್ಲ, ಒಂದ್ ಮೂರ್ನಾಲ್ಕು ದಿನದಿಂದ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ. ನಾವು 2 ಸಲ ಭದ್ರಾವತಿಗೆ ಹೋದ್ವಿ, 2 ಸಲ ಹೋದಾಗಲೂ ಮಳೆ ಬಂತು. ಅದೇನೋ ಒಂದು ನಮ್ಗೆ ಖುಷಿ ಆಯ್ತು, ನಾವು ಹೋಗಿ ಟೈಮ್ಲಿ ಮಳೆ ಬಂತಲ್ಲಪ್ಪ ಸಾಕು ಅಂತ. ಸೊ ಆ ಮಳೆನೇ ಒಳ್ಳೆ ಸೂಚನೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಒಳ್ಳೆ ಸೂಚನೆ ನೀವು ಕೊಡ್ತೀರಾ ಅಂತ ಒಂದು ಭರವಸೆಯಲ್ಲಿ ನಾವು ನಿಮ್ಮ ಊರಿಗೆ ಬಂದು ನಮ್ಮ ಶ್ರೀಮತಿ ಪರವಾಗಿ ನಿಮ್ಗೆ ವೋಟ್ ಮಾಡಿ, ಧೈರ್ಯವಾಗಿ ವೋಟ್ ಮಾಡಿ. ಧೈರ್ಯ ಅಂದ್ರೆ ಅವ್ರಿಗೆ ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ ಅವ್ರನ್ನ ಮುಂದೆ ತನ್ನಿ ಖಂಡಿತ. ಆಮೇಲೆ ಅವರು ಶಿವಮೊಗ್ಗ ಇಲ್ಲಿ ಹುಟ್ಟಿದ್ದೇ ಶಿವಮೊಗ್ಗ ಅಲ್ಲಿ ಅವರು, ನಿಮ್ಮ ಮನೆ ಮಗಳೇ. ಸೊ ನಿಮ್ಮ ಮನೆ ಮಗಳು ಬಂದಾಗ ನೀವು ನಿಮ್ಮ ಮನೆ ಮಕ್ಕಳನ್ನ ನಾವು ಸಪೋರ್ಟ್ ಮಾಡ್ಬೇಕು, ಇಲ್ಲ ಯಾರು ಸಪೋರ್ಟ್ ಮಾಡ್ತಾರೆ? ನಾವು ಸಪೋರ್ಟ್ ಮಾಡ್ಬೇಕು, ಸಪೋರ್ಟ್ ಮಾಡಿ. ಸರ್ಕಾರ ಎಲ್ಲರೂ ಗ್ಯಾರಂಟಿ ಕೊಟ್ಟಿದ್ದಾರೆ, ಅವರ ಗ್ಯಾರಂಟಿ. ಬಟ್ ನಾನು ಗೀತದ ಪರವಾಗಿ ನಾನೇ ಗ್ಯಾರಂಟಿ ಕೊಡ್ತೀನಿ. ಸೊ ಧೈರ್ಯವಾಗಿ ನೀವು ನಂಬಿ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ನಾನು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.